ಪುರಾಣ ಪ್ರಸಿದ್ಧ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ಜಾತ್ರಾ ಉತ್ಸವದ ಪ್ರಯುಕ್ತ ದೇವಳಕ್ಕೆ ಸಂಬಂಧಪಟ್ಟ ಅತ್ತೂರು ಕೊಡೆತ್ತೂರು ಗ್ರಾಮಸ್ಥರಿಂದ ತೂಟೆದಾರ ಸೇವೆ ದೇವಳದ ರಥಬೀದಿಯಲ್ಲಿ ನಡೆಯಿತು. ಈ ಕುರಿತು ಒಂದು ವರದಿ ಇಲ್ಲಿದೆ.
ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ನಡೆಯುವ ತೂಟೆದಾರ ಸೇವೆ ಬಹಳ ವಿಶೇಷತೆಯಿಂದ ಕೂಡಿದೆ. ವರ್ಷಂಪ್ರತಿ ನಡೆಯುವ ಈ ತೂಟೆದಾರ ಜಾತ್ರಾ ಉತ್ಸವದ ಕೊನೆಯ ದಿನ ನಡೆಯುತ್ತೆ. ಆ ದಿನದಂದು ಮುಂಜಾನೆ ಕವಟೋದ್ಘಾಟನೆ, ಬಳಿಕ ಮಧ್ಯಾಹ್ನದ ಪೂಜೆ, ಆ ನಂತರ ರಾತ್ರಿ ಎಕ್ಕಾರಿನಿಂದ ಕಟೀಲು ದೇವಳದವರೆಗೆ ಶ್ರೀ ದುರ್ಗಾಕಟ್ಟೆ ಪೂಜೆ ಸ್ವೀಕರಿಸಿ ಬರುವ ಸಂದರ್ಭ ಶಿಬರೂರು ಕೊಡಮಣಿತ್ತಾಯ ದೈವದ ಆಗಮನವಾಗುತ್ತೆ. ಮಧ್ಯರಾತ್ರಿ ಸುಮಾರು 12 ಗಂಟೆಗೆ ಕಟೀಲು ದುರ್ಗೆ ಮತ್ತು ಶಿಬರೂರು ಕೊಡಮಣಿತ್ತಾಯ ದೈವದ ಭೇಟಿ ನಡೆದು ಮೆರವಣಿಗೆಯ ಮೂಲಕ ರಥಬೀದಿಗೆ ಬಂದು ನಂತರ ದುರ್ಗೆಯ ರಥೋತ್ಸವ ನಡೆಯುತ್ತದೆ. ತೂಟೆದಾರವೆಂದರೆ ತೆಂಗಿನ ಗರಿಗಳಿಂದ ಕಟ್ಟಿದ ಕಟ್ಟು. ದೇವಳಕ್ಕೆ ಸಂಬಂಧಪಟ್ಟ ಅತ್ತೂರು ಮತ್ತು ಕೊಡೆತ್ತೂರು ಮಾಗಣಿಯ ಭಕ್ತರು ಅತ್ತೂರು ಮತ್ತು ಕೊಡೆತ್ತೂರು ಎರಡು ಪ್ರತ್ಯೇಕವಾದ ತಂಡಗಳಾಗಿ ಇದ್ದು, ಉರಿಯುತ್ತಿರುವ ತೂಟೆಯನ್ನ ಉಭಯ ತಂಡಗಳ ಸದಸ್ಯರು ಒಬ್ಬರ ಮೇಲೊಬ್ಬರು ಎಸೆಯುವುದು.
ದೇವರ ಒಂದು ಜಲಕಾದ ನಂತರ ಅತ್ತೂರು ಮತ್ತು ಕೊಡೆತ್ತೂರು ಮಾಗಣೆಯವರ ಇಬ್ಬರ ಮಧ್ಯೆ ಒಂದು ಬೆಂಕಿಯ ಆಟ ನಡೀತದೆ. ಇದಕ್ಕೆ ತುಳುವಿನಲ್ಲಿ ತೂಟೆದರ ಎನ್ನುವಂಥ ಒಂದು ವಿಶೇಷವಾದಂಥ ಹೆಸರನ್ನ ನಾವು ಇಟ್ಟಿದ್ದೇವೆ. ಇದು ವಿಶೇಷ ಏನಂತ ಹೇಳಿದ್ರೆ, ಈ ಅತ್ತೂರು ಮತ್ತು ಕೊಡೆತ್ತೂರು ಎರಡು ಮಾಗಣೆಗೆ ಸಂಬಂಧಪಟ್ಟವರು ಈ ಸಲ ಕೂಡ ಅದರಲ್ಲಿ ಭಾಗವಹಿಸಬೇಕು. ಹಿರಿಯರು ಭಾಗವಹಿಸದಿದ್ದಲ್ಲಿ ಅವರ ಕಿರಿಯರಾದರೂ ಆ ಮನೆಯಿಂದ ಭಾಗವಹಿಸುವಂಥ ಒಂದು ಕರ್ತವ್ಯವನ್ನು ಈ ಕ್ಷೇತ್ರದಲ್ಲಿ ಅಳವಡಿಸಲಾಗಿದೆ.
ರಥಬೀದಿಯಲ್ಲಿ ರಥೋತ್ಸವ ನಡೆದ ನಂತರ ಅಜಾರು ಸಮೀಪದ ನಂದಿನಿ ನದಿಯಲ್ಲಿ ದುರ್ಗೆಯ ಜಳಕ ನಡೆಯುತ್ತದೆ. ನಡೆದು ತೂಟದಾರದಲ್ಲಿ ಭಾಗವಹಿಸುವ ಮಾಗಣಿಯ ಭಕ್ತರು ದೇವರ ಜಳಕದ ನಂತರ ಸ್ನಾನ ಮುಗಿಸಿ ಮೈಮೇಲೆ ಕೇವಲ ಶಾಲು ಹಾಗೂ ಧೋತಿಯನ್ನು ಮಾತ್ರ ತೊಟ್ಟುಕೊಂಡಿರ್ತಾರೆ. ಅಜಾರು ಸಮೀಪದಲ್ಲಿನ ರಕ್ತೇಶ್ವರಿ ಸನ್ನಿಧಿಯ ಬಳಿ ಎರಡು ಗ್ರಾಮಗಳ ಮಧ್ಯೆ ಮೂರು ಸುತ್ತುಗಳು ತೂಟೆದಾರ ನಡೆಸ್ತಾರೆ. ನಂತರ ಕಟೀಲು ರಥ ಬೀದಿಗೆ ಬಂದು ಅಲ್ಲಿ ಮೂರು ಸುತ್ತು ಸೂಟೆದಾರ ನಡೆಯುತ್ತದೆ. ಕೆಲ ಸಂದರ್ಭ ಇದು ಅತಿರೇಕಕ್ಕೆ ಹೋಗುವ ಸಾಧ್ಯತೆ ಇರುವುದರಿಂದ ಮಾಗಣಿಯ ಸಂಬಂಧಪಟ್ಟ ಪ್ರತಿಷ್ಠಿತ ಮನೆತನದವರು ಇದನ್ನ ನಿಯಂತ್ರಿಸಿ ಹತೋಟಿಗೆ ತರ್ತಾರೆ.
ಊರಿನ ಹಿರಿಯರೆಲ್ಲ ಸೇರಿ ಈ ಒಂದು ತೂಟೆದಾರ ಉತ್ಸವ ನೀವು ನೋಡಿರ್ಬೋದು, ಬೆಂಕಿ ಆಟ ಇದು ದೇವರ ಎದುರು. ಇದರಲ್ಲಿ ಯಾವುದೇ ಯಾರಿಗೂ ಕೂಡ ಯಾವ ರೀತಿಯಲ್ಲಿ ಗಾಯಗಳು, ತೊಂದರೆಗಳು ಆಗುವುದಿಲ್ಲ. ದೇವರ ಮೇಲೆ ಭಾರ ಇಟ್ಟು ತಮ್ಮ ಕಷ್ಟಗಳನ್ನು ಪರಿಹಾರಕ್ಕೋಸ್ಕರ ದೇವರಿಗೆ ಇದೊಂದು ಸಲ್ಲಿಸುವಂತ ಒಂದು ದೊಡ್ಡ ಸೇವೆ.
ಉರಿಯುವ ಬೆಂಕಿ ತಮ್ಮ ಮೈಮೇಲೆ ಬಿದ್ದರೂ ಯಾವುದೇ ರೀತಿಯ ಸುಟ್ಟ ಗಾಯಗಳು ಆಗುವುದಿಲ್ಲ. ಒಂದು ವೇಳೆ ಚಿಕ್ಕ ಪುಟ್ಟ ಗಾಯಗಳು ನಡೆದ್ರೂ ಅದಕ್ಕೆ ದೇವರ ಪ್ರಸಾದವೇ ಔಷಧಿಯಾಗಿರುತ್ತದೆ. ವಿಶೇಷವಂದ್ರೆ ತಮಗೆ ಆಪ್ತರಾದವರು ತೂಟೆದಾರದಲ್ಲಿ ವೈರಿಗಳಂತೆ ವರ್ತಿಸ್ತಾರೆ. ಆದ್ರೆ ತೂಟೆದಾರ ಮುಗಿದಂತೆ ಎಲ್ಲರೂ ಒಂದಾಗ್ತಾರೆ. 100 ವರ್ಷಗಳಿಂದ ಆಚರಿಸಿಕೊಂಡು ಬಂದಿರುವ ತೂಟೆದಾರ ಜನರಿಗೆ ಮನೋರಂಜನೆ ಹಾಗೂ ಭಕ್ತಿಯ ಪರಾಕಾಷ್ಠೆಯ ನಿದರ್ಶನ. ಇದರ ಹಿಂದೆ ಧಾರ್ಮಿಕ ನಂಬಿಕೆಯೂ ಇದೆ. ಅರುಣಾಸುರನನ್ನ ಸಂಹರಿಸಿದ ದೇವಿ ವಿಜಯಿಯಾಗಿ ಬರುವ ವೇಳೆ ಈ ರೀತಿ ಬೆಂಕಿಯಿಂದ ಸ್ವಾಗತ ಕೋರಿದ ಸಮಯ ಎಂಬ ಪ್ರತೀತಿ ಮಾತ್ರವಲ್ಲದೆ, ಅಗ್ನಿಯು ಶುದ್ಧತೆಯ ಸಂಕೇತವಾದ ಕಾರಣ ಕಟ್ಟಿ ಪೂಜೆ ನಡೆಸಿ ಬರುವ ದುರ್ಗೆ ಅಗ್ನಿಯ ಮೂಲಕ ಶುದ್ಧಗೊಂಡು ದೇವಳದ ಒಳಗೆ ಪ್ರವೇಶಿಸುತ್ತಾಳೆ ಎಂಬ ನಂಬಿಕೆಯೂ ಇದೆ. ತೂಟೆದಾರದಲ್ಲಿ ಭಾಗವಹಿಸುವ ಭಕ್ತರು ಧ್ವಜಾರೋಹಣದಿಂದ ಧ್ವಜಾರೋಹಣದ ತನಕ ಮಾಂಸಾಹಾರ ತ್ಯಜಿಸಿ ಕೇವಲ ಒಪ್ಪೊತ್ತು ಊಟ ಮಾಡುವ ನಿಯಮ ಪಾಲಿಸುವವರು ಮಾತ್ರವಲ್ಲದೆ, ದೂರದ ಮುಂಬೈ ಮತ್ತು ಹೊರದೇಶದಲ್ಲಿರುವ ಭಕ್ತರು ಈ ದಿನ ಬಂದು ಈ ಸೇವೆಯಲ್ಲಿ ಭಾಗವಹಿಸುತ್ತಾರೆ. Nishanth Shetty Kilanjuru, Namma Kudla News 24x7.